ಬೈಯೋದು ಹೆದರ್ಸೋದು ಯಾವತ್ತೂ ಮಾಡಲಿಲ್ಲ.
ಹಾಂ, ಓಕೆ.
ನಾವೇನಾದ್ರು ತಪ್ಪು ಮಾಡಿದ್ರೆ ಅದನ್ನ ರೀಸನ್ ಔಟ್ ಮಾಡ್ತಿದ್ರು, ರ್ಯಾಷನಲ್ ಆಗಿ ಅದನ್ನ ಅರ್ಥ ಮಾಡಿಸ್ತಿದ್ರು ನಮಗೆ.
ಹಾಂ. ಓ ಓಕೆ.
ನಾವು ಯಾಕೆ ತಪ್ಪು ಮಾಡಿದ್ವಿ, ಯಾಕೆ ಹಿಂಗಾಯ್ತು ಅಂತ ಹೇಳ್ತಿದ್ರೆ ಹೊರತು ಯಾವತ್ತೂ ಬೈದು ಹೊಡೆದು ಪನಿಷ್ ಮಾಡಿ ಅಂತ ಯಾವತ್ತೂ ಮಾಡಲಿಲ್ಲ.
ಹ್ಮ್. ಹ್ಮ್.
ಆ್ಯಂಡ್ ಅವ್ರು ಮುಂಚಿಂದನೂ ನನಗೆ ನೆನಪಿದ್ದಾಗಿಂದನೂ ತುಂಬ ಫ್ರೆಂಡ್ಲಿಯಾಗಿ ನಮ್ಮ ಒಟ್ಟಿಗಿದ್ರು. ತುಂಬ ಏನು, ನಾನು ನಿಮ್ಮ ತಂದೆ, ನಾನು ಹೇಳ್ದಂಗೆ ನೀವು ಕೇಳಬೇಕು ಅಂತ ಯಾವತ್ತೂ ಮಾಡಿದ್ದಿಲ್ಲ ಅವರು. ತುಂಬ ತುಂಬ ಫ್ರೆಂಡ್ಲಿ ಆಗಿದ್ರು. ಆ್ಯಂಡ್ ನಮಗೆ ತುಂಬ ರೆಸ್ಪಾನ್ಸಿಬಿಲಿಟಿ ಕೊಟ್ಟು ನಮ್ಮ ಹತ್ರ ಒಂದು ಇದನ್ನ ಮಾಡ್ತಿದ್ವಿ. ಹಾಗಂತ ನಾವೆಂತ ಏನು ಹೇಳ್ತಾರೆ, ಇರ್ರೆಸ್ಪಾನ್ಸಿಬಲ್ ಮಕ್ಕಳಾಗಿರ್ಲಿಲ್ಲ. ನಮ್ಗೆ ತುಂಬ ರೆಸ್ಪಾನ್ಸಿಬಿಲಿಟಿ ಇತ್ತು. ಆ ರೆಸ್ಪಾನ್ಸಿಬಿಲಿಟಿ ಬಂದಿದ್ದೆ ಅವ್ರು ಯಾವುದೂ ನಮಗೆ ಪನಿಷ್ಮೆಂಟ್ ಕೊಡದೆ, ಬೈದೆ, ಹೆದರ್ಸ್ದೆ, ತುಂಬ ಫ್ರೆಂಡ್ಲಿಯಾಗಿ ನಮ್ಮನ್ನು ನಡ್ಸ್ಕೊಂಡು. ಸೊ ನನಗೆ ಈ ಸಿನಿಮಾ ಮಾಡಬೇಕಾದ್ರೆ that is very important, ನಾನು ಆ ಕಥೆಯನ್ನು ಯಾಕೆ ಹೇಳಲಿಕ್ಕೆ ಹೊರಡ್ತಿದ್ದೀನಿ ಅಂತ. ಸೊ ಹರಿಕಥಾ ಪ್ರಸಂಗ ನಾನು ಮಾಡಬೇಕಾದ್ರೆ ಆ ಟೈಮ್ನಲ್ಲಿ ಆ ಕತೆ ಆ ಕತೆ ಏನು ಹೇಳಕ್ಕೆ ಹೊರಟಿತ್ತು, that was very important. It was making an important point. So ನಾನು ನನಗೆ ಅದನ್ನು ಎಕ್ಸ್ಪ್ರೆಸ್ ಮಾಡಬೇಕು, ಅದನ್ನು ಹೇಳಬೇಕು ಅನ್ನೋ ಆಸಕ್ತಿ ಇತ್ತು. ಸೊ ಹಾಗಾಗಿ ಆ ಸಿನಿಮಾ ಮಾಡಿದೆ.